ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಬಾಲಕರ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಬಾಲಕರ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಬಾಲಕರ ಒಕ್ಕೂಟಕ್ಕೆ.
ನಮ್ಮ ಬಿಜಾಪುರದಾಗ ನಮ್ಮ ಅಶೋಕ್ ವಾಲಿಕರ್ ಅವರು ಮತ್ತು ಉಮ್ರಾಣಿಯವರು ಕೂಡಿ ಮೊನ್ನೆ ಒಕ್ಕೂಟದ ವತಿಯಿಂದ ಆ ಒಂದು ಕೇಸ್ ಕೂಡ ಮಾಡಿದ್ದಾರೆ. ಅಂದ್ರೆ ನಮ್ದು ಕಾನೂನು ಹಿಂಗದ, ಅದು ಕೇಸ್ ಮಾಡೇಬೇಕಂತೇಳಿ. ಅದಕ್ಕೆ ನಮ್ಮ ಕಾನೂನಿನ ಬಗ್ಗೆ ಇನ್ನೂ ಹಲವಾರು ಪ್ರೋಗ್ರಾಮ್ಗಳನ್ನು, ನಮ್ಮದು ಉದ್ದೇಶ ಏನದ, ಪ್ರತಿ ರವಿವಾರ ನಮ್ಮ ಸಭೆ ಪ್ರಾರಂಭ ಆಗ್ತದೆ. ಅದು ನಾಲ್ಕ ಮಂದಿ ಇರಲಿ, ಅದು 40 ಮಂದಿ ಇರಲಿ, 400 ಮಂದಿ ಇರಲಿ, ಅದನ್ನು ಮಾಡೋಣ. ಎಲ್ಲರೂ ಈಗ ಹೆಂಗೆ ಬೆಳಕಿಗೆ ಬಂದಿರಿ, ಇನ್ನು ಮುಂದೆ ಬರುವಂಥವ್ರು ಜನನೂ ಕೂಡ ಬೆಳಕಿಗೆ ಬರಲಿ, ಅವರು ಕೂಡ ಒಂದು ಸಂಸ್ಥೆ ಆಗಲಿ, ಸಂಘಟನೆ ಮಾಡಲಿ, ನಾಲ್ಕು ಜನರಲ್ಲಿ ಬರಲಿ, ಬೆರೀಲಿ ಅಂತ ಹೇಳ್ಬಿಟ್ಟು ನನ್ಗೆ ಎರಡು ಮಾತು ಕಳಿಸ್ತೀನಿ. ಜೈ ಹಿಂದ್.
ಒಂದು ಏನಂದರೆ ಇಲ್ಲಿ ಒಂದು ಮನೆಯ ಕುಟುಂಬದ ಸದಸ್ಯಳಾಗಿರೋ ಹಾಗೆ ಇದ್ದೇನೆ ನಾನು. ಅದೇ ರೀತಿಯಾಗಿ ಇಲ್ಲಿ ಸಂಸ್ಥೆಯು ಈ ರೀತಿಯಾಗಿ ಬೆಳೀತಾ ಇದೆ ಅಂದರೆ, ಒಂದು ಹೆಮ್ಮರವಾದಂಥ ಗಿಡ, ಒಂದು ಮರಕ್ಕೆ ಎಷ್ಟು ಕೊಂಬೆಗಳು ಅವಶ್ಯ, ಎಷ್ಟು ಬೇರುಗಳು ಅವಶ್ಯ, ಎಷ್ಟು ಎಲೆ, ಅದರ ಕಾಯಿಗಳು ಎಷ್ಟು ಅವಶ್ಯವಿದೆ, ಅದೇ ರೀತಿಯಾಗಿ ಈ ಸಂಸ್ಥೆಯು ಶ್ರೀ ಎಂ ಮಲ್ಲಿಕಾರ್ಜುನ್ ಸರ್ ಅವರು ಏನು ಬೆಳೆಸಿದಂಥ ಸಂಸ್ಥೆ, ಈ ಸಂಸ್ಥೆಯು ಇನ್ನೂ ಹೆಮ್ಮರವಾಗಿ ಬೆಳೆಯಲೆಂದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಅದೇ ರೀತಿಯಾಗಿ ನಾವು ಎಲ್ಲಿ ಇಲ್ಲಿರುವಂಥ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡೋರಾಗಲಿ, ಕಲಿಯೋರಾಗಲಿ, ಪ್ರತಿಯೊಬ್ಬರು ಬಂದವರು ಹೋಗುವವರು ಎಲ್ಲರೂ ಕೂಡ ನಾವು ಯಾವ ರೀತಿ ಇದೆ ಅಂದರೆ, ಆ ಮರದಲ್ಲಿರುವಂಥ ಪ್ರತಿಯೊಂದು ಒಂದಕ್ಕೊಂದು ಅಟ್ಯಾಚ್ಮೆಂಟ್, ಒಂದಕ್ಕೊಂದು ಸಂಪರ್ಕ ಇರುವಂಥವ್ರು. ಯಾರಲ್ಲಿ ನಮ್ಮಲ್ಲಿ ಭೇದ ಭಾವ ಇಲ್ಲ. ನಾನು ಎಷ್ಟೋ ಸಂಸ್ಥೆ ಡ್ಯೂಟಿ ಮಾಡೇನಿ, ಎಷ್ಟೋ ಹಳ್ಳಿಗಳಿಗೆ ಹೋಗೇನಿ, ಎಲ್ಲ ಕಡೆ ದುಡ್ದೇನಿ. ಆದ್ರೆ ಈ ಅಂತ ಇಲ್ಲಿರುವಂಥ ಸಂಸ್ಥೆ ನಾ ಎಲ್ಲಿ ಕಣ್ಣಾರೆ ಕಂಡಿಲ್ಲ. ಯಾಕಂದರೆ ನಾ CNF ಸಂಸ್ಥೆ ಮಾಡೀನಿ ಹಿಂದೆ, ಮತ್ತು ಶಿವಣಿಗಿಗೆ, ಬರಡೋಲ, ಉತ್ನಾಳ ಎಲ್ಲ ಕಡೆ, ಈ ಬಿಜಾಪುರದಾಗೂ 10 ಸಂಸ್ಥೆ ಡ್ಯೂಟಿ ಮಾಡೀನಿ. ಇಲ್ಲಿರುವಂಥ ಸಂಸ್ಥೆ ಇಲ್ಲಿ ಜನರಿಗೆ, ನಾವು ಸಂಸ್ಥೆಯಲ್ಲಿ ದುಡಿಯೋರಿಗೆ ಯಾವ ರೀತಿ ಸ್ಕೋಪ್ ಕೊಡ್ತಾರೆ ಅಂತಂದ್ರೆ, ಮೊದಲೇ ಮಾತು ನಾನು ಕೆಲವೊಂದು ಮಾತುಗಳು ಮಾತಾಡ್ತೀನಿ, ಆಮೇಲೆ ನಿಮ್ಮ ಬಗ್ಗೆ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ನಾವು ಇವರು ಕೆಲ್ಸಕ್ಕೆ ಬಂದಾರಂತ ತಿಳ್ಕೊಂಗಿಲ್ಲ. ಯಾಕಂದ್ರೆ ಇವರು ನಮ್ಮವರು, ನಮ್ಮ ಅಕ್ಕ ತಂಗಿ ತಮ್ಮ ಅಣ್ಣ, ಅದೇ ರೀತಿಯಾಗಿ ನಮ್ಮ ನಮ್ಮ ಸ್ವಂತ ನೀವು ಏನು ಹೇಳ್ತೀರಿ ಅದೇ ರೀತಿ ರೀ ಮೇಡಮ್, ನೀವು ಹೇಳಿ ಯಾವ ರೀತಿ ಹೇಳ್ತೀರಿ ಸರ್ ಅದೇ ರೀತಿ ಮಾಡಿರಿ. ನಮ್ಗೆ ಪ್ರತಿಯೊಂದಕ್ಕೂ ಅವಕಾಶ ಕೊಡ್ತಾರೆ, ಪ್ರತಿಯೊಂದಕ್ಕೂ ನಮ್ಗೆಲ್ಲರಿಗೂ ಹಚ್ಕೊಂಡು ಒಂದು ನಾವು ಕುಟುಂಬದಲ್ಲಿ ಯಾವ ರೀತಿ ನಮ್ಮ ಮನೆಯಲ್ಲಿ ಭೇದ ಭಾವ ಮಾಡ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ ನಮಗೆ ಭೇದ ಭಾವ ಮಾಡ್ಬೋದು. ಆದರೆ ಇಲ್ಲಿರುವಂಥ ನಾವು ಈ ಖೇಡ್ ಸಂಸ್ಥೆಯಲ್ಲಿರುವಂಥ ಕುಟುಂಬ ನಾವು ಎಂದೂ ಬೇರೆ ಆಗಕ್ಕೆ ಸಾಧ್ಯವೇ ಇಲ್ಲ. ಅದೇ ರೀತಿಯಾಗಿ ಈ ನಮ್ಮ ಸರ್ ಅವರು MS ಖೇಡವರು ಮಲ್ಲಿಕಾರ್ಜುನ್ ಸರ್ ಅವರು ಹಾಕಿದಂಥ ತಳಪಾಯ ಇದು ಯಾವ ರೀತಿಯಾಗಿದೆ ಅಂದ್ರೆ, ಒಂದು ಬಿಲ್ಡಿಂಗ್ ಕಟ್ಟುವಾಗ ಒಂದು ಸಂಸ್ಥೆ ಒಂದು ಯಾವುದೇ ಮನೆಗೆ ಬಿಲ್ಡಿಂಗ್ ಕಟ್ಟುವಾಗ ನಾವು ತಳಪಾಯ ಹಾಕ್ತೀವಿ. ತಳಪಾಯ ಹಾಕುವಾಗ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ತಳಪಾಯ ಹಾಕಿದ್ರೆ ಮುಂದೆ ಅದು ಒಳ್ಳೆ ರೀತಿಯಾಗಿ 10 ಬಿಲ್ಡಿಂಗ್ ಕಟ್ಟಿದರೂ ಕೂಡ ಅವು ಚೆನ್ನಾಗಿ ನಿಂದಿರ್ತದೆ. ಅದೇ ರೀತಿಯಾಗಿ ನಾವು ಇಲ್ಲಿ ಹಾಕಿದಂಥ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು ಆ ತಳಪಾಯವನ್ನು ಹಾಕಿದ್ದಾರೆ. ಅದಕ್ಕೆ ನಮ್ಮ ನಮ್ಮ ನಿಮ್ಮ ಎಲ್ಲರ ಕರ್ತವ್ಯ. ಅದೇ ರೀತಿಯಾಗಿ ವಿನೋದ್ ಸರ್, ಖಜಾಂಚಿಗಳಾದ ವಿನೋದ್ ಸರ್ ಅವರು ಕೂಡ ಹೋರಾಡ್ತಾ ಇದ್ದಾರೆ. ಅವರು ನಿಮಗೆ ಎಲ್ಲ ರೀತಿಯಿಂದ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಗೆ ನನಗೆ ತಿಳಿದ ಮಟ್ಟಿಗೆ ನಾ 7-8 ವರ್ಷ ಆಯ್ತು ನಾ ಬಂದು ಈ ಸಂಸ್ಥೆಯಲ್ಲಿ ನಾ ಕೇಳ್ಕೊಂಡ ಬಗ್ಗೆ ಅಂದ್ರೆ ಅವರು ಮಾಡುವಂಥ ಶ್ರಮೆಗಳು ಅವ್ರ ಕೈ ಅವ್ನು ಇಲ್ಲಿ ಅಂದರು ಒಂದು ರೂಪಾಯಿ 5 ಪೈಸೆ ಅವ್ರಿಗೆ ಏನೂ ಫಾಯ್ದೆ ಇಲ್ಲ. ಆದರೂ ಕೂಡ ಅವರು ನಿಮ್ಮ ಸಂಸ್ಥೆಗಾಗಲಿ ನಮ್ಮ ಸಂಸ್ಥೆ ಆಗಲಿ ಪ್ರತಿಯೊಂದು ಸಂಸ್ಥೆಗೆ ಏನೇ ಇರಲಿ, ಜನರ ಕೆಲಸ ಆಗಲಿ ವೈಯಕ್ತಿಕ ಕೆಲಸ ಆಗಲಿ ಯಾವುದೇ ಇದ್ರು ಏನೋ ಸಮಸ್ಯೆ ಅವ್ರ ಮುಂದೆ ತೆಗೆದುಕೊಂಡು ಹೋದ್ರೆ ಅವ್ರು ಏನಂತಾರೆ ಅದಕ್ಕೊಂದು ಪರಿಹಾರ ಕೊಡ್ತಾರೆ. ಅದಕ್ಕೆ ಹಿಂಗೆ ಎಲ್ರಿ ಮೇಡಮ್ ಹಿಂಗೆ ಮಾಡಿರಿ, ಹಿಂಗಿಲ್ಲ ನೀವು ಹಿಂಗೆ ಮಾಡಿರಿ ಅಂತ ಹೇಳ್ಕೊಡ್ತಾರೆ. ಅದೇ ರೀತಿಯಾಗಿ ಈ ಸಂಸ್ಥೆಯು ನೀವು ಇನ್ನೂ ಹೆಚ್ಚಾಗಿ ಬೆಳೀಲಿ. ಈಗ ಯಾವ ರೀತಿಯಾಗಿ ಫೌಂಡೇಶನ್ ಹಾಕಿದ್ದಾರಲ್ಲ, ಇದು ಹೆಚ್ಚೆಚ್ಚಾಗಿ ಅಭಿವೃದ್ಧಿ ಹೊಂದಲಿ. ಮತ್ತು ನೀವು ಅಂಗವಿಕಲರು ನೀವು ವಾರ ಅವಾಗ ಮೀಟಿಂಗ್ ತೊಗೋತಿದ್ರು, ವಾರ ಮೀಟಿಂಗ್ ತೊಗೋಬೇಕು. ಮತ್ತು ಈಗ ಎಷ್ಟೋ ಮೊದಲು ಎಷ್ಟು ಸಂಭ್ರಮದಿಂದ ನೀವು ಕಾರ್ಯಕ್ರಮ ಮಾಡ್ತಿದ್ರಿ, ಅದೇ ರೀತಿಯಾಗಿ ನೀವು ಸಂಭ್ರಮದಿಂದ ಪ್ರತಿ ವರ್ಷ ಕಾರ್ಯಕ್ರಮ ಮಾಡಬೇಕಾಗಿ ನಮ್ಮ ಆಸೆ. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಅಭಿವೃದ್ಧಿ ಹೊಂದಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬರಬೇಕು. ಯಾಕಂದ್ರೆ ನೀವು ಮುಂದೆ ಬಂದ್ರೆ ಈ ಜಗತ್ತು, ಈ ನಾಡು, ಈ ಕನ್ನಡ ದೇಶ ನಮ್ಮದು ಭಾರತ ದೇಶ ಮುಂದೆ ಬರುತ್ತದೆ. ಯಾಕಂತಂದ್ರೆ ಇಲ್ಲಿ ನೋಡಿ ನಮ್ಮ ದೇಶದಲ್ಲಿ ಮತ್ತು ನಮ್ಗೆ ಯಾಕೆ ದೇವರು ಈ ರೀತಿ ಇದ್ದಾನಂದ್ರೆ ನಾವು ಅಂಗವಿಕಲರು ಇದ್ದ ಕಾರಣಕ್ಕೆ ನಾವು ಒಂದು ಎಲ್ಲ ಕೈ ಕಾಲು ಕಣ್ಣಿದ್ದವ್ರಿಗಿಂತ ಶ್ರೇಷ್ಠವಾಗಿ ನಾವು ಇರುತ್ತೇವೆ. ಯಾಕಂತಂದ್ರೆ ನಮ್ಮಲ್ಲಿ ಅಷ್ಟು ಬುದ್ಧಿಶಕ್ತಿ ಇರ್ತದೆ. ಅದಕ್ಕಾಗಿ ನೀವು ಯಾವತ್ತೂ ನಾವು ಅಂಗವಿಕಲರು ನಾವು ಕೀಳಾಗಿ ತಿಳಿದುಕೊಳ್ಳಬಾರ್ದು. ಮತ್ತು ಎಲ್ಲರೂ ನೀವು ನಿಮ್ಮ ದೇವರು ಅಷ್ಟು ಬುದ್ಧಿಶಕ್ತಿ ಕೊಟ್ಟಿದ್ದಾನೆ, ಅಷ್ಟು ನೀವು ತ್ಯಾಗಜೀವಿಗಳು. ನಾವು ಒಮ್ಮೊಮ್ಮೆ ಕೈ ಕಾಲಿಲ್ಲಾರ್ದವ್ರು ನಾವು ಬೇಸರ ಮಾಡ್ಕೋತೀವಿ. ಬೆಳಗ್ಗೆ ಏಳೋದಕ್ಕೆ, ನಾವು ವರ್ಕ್ ಮಾಡ್ಕೋದಕ್ಕೆ, ಕೆಲಸ ಮಾಡೋದಕ್ಕೆ ನಾವೆಲ್ಲ ಬೇಸರ ಮಾಡ್ಕೋತೀವಿ. ಆದರೆ ನೀವು ಅದು ಶ್ರಮ ಪಡಂಗಿಲ್ಲ.
ಬೇಸರ ಮಾಡ್ಕೋಂಗಿಲ್ಲ. ನೀವೇನು ಮಾಡ್ತೀರಿ ಅದಕ್ಕಿಂತ ಇನ್ನೂ ಹೆಚ್ಚಾಗಿ ಶ್ರಮ ಪಡ್ತೀರಿ. ನಿಮ್ಮ ದೇಹ ಎಲ್ಲ ಶ್ರಮ ಪಡ್ತದ. ಆದ್ರೆ ನಾವು ನೋಡು ಕೈ ಕಾಲಿದ್ರೂ ಕೂಡ ನಾವು ಸರಿಯಾಗಿ ನಡೆಯಂಗಿಲ್ಲ. ಆದ್ರೆ ನೀವು ಎಷ್ಟೋ ಇದರಿಂದ ಎಷ್ಟೋ ಕಷ್ಟದಿಂದ ದೇವರು ನಿಮ್ಗೆ ಒಳ್ಳೆಯ ಆರೋಗ್ಯವನ್ನು ಕೊಟ್ಟಿರ್ತಾನೆ, ಒಳ್ಳೆಯ ಇದು ಕೊಟ್ಟಿರ್ತಾನೆ. ಯಾಕಂದ್ರೆ ಒಂದು ರೋಗ ಒಂದು ರುಜಿನ ಏನೂ ಇರಂಗಿಲ್ಲ. ಅದೇ ರೀತಿಯಾಗಿ ನಾವು ಕೈ ಕಾಲಿದ್ದವ್ರು ನಾವು ಮನೆಯಲ್ಲಿ ಕೂತು ಸಕ್ಕರೆ ರೋಗ, ಆ ರೋಗ, ಈ ರೋಗ ನಾವೆಲ್ಲ ಉತ್ಪತ್ತಿ ಮಾಡ್ಕೋತೀವಿ. ಅದೇ ರೀತಿಯಾಗಿ ನಿಮಗೆ ಕೆಲವೊಂದು ಅಂಗವಿಕಲರಿಗೆ ಕಾನೂನು ಬಗ್ಗೆ ಸಲಹೆಗಳು ಇದ್ದಾವೆ ಮತ್ತು ನಿಮಗೆ ಭಾಳ ಸಹಾಯ ಇದೆ. ಒಂದು ಏನಂದರೆ ಇಲ್ಲಿ ಒಂದು ಮನೆಯ ಕುಟುಂಬದ ಸದಸ್ಯಳಾಗಿರೋ ಹಾಗೆ ಇದ್ದೇನೆ ನಾನು. ಅದೇ ರೀತಿಯಾಗಿ ಇಲ್ಲಿ ಸಂಸ್ಥೆಯು ಈ ರೀತಿಯಾಗಿ ಬೆಳೀತಾ ಇದೆ ಅಂದರೆ ಒಂದು ಹೆಮ್ಮರವಾದಂಥ ಗಿಡ, ಒಂದು ಮರಕ್ಕೆ ಎಷ್ಟು ಕೊಂಬೆಗಳು ಅವಶ್ಯ, ಎಷ್ಟು ಬೇರುಗಳು ಅವಶ್ಯ, ಎಷ್ಟು ಎಲೆ, ಅದರ ಕಾಯಿಗಳು ಎಷ್ಟು ಅವಶ್ಯವಿದೆ. ಅದೇ ರೀತಿಯಾಗಿ ಈ ಸಂಸ್ಥೆಯು ಶ್ರೀ ಎಂ ಮಲ್ಲಿಕಾರ್ಜುನ್ ಸರ್ ಅವರು ಏನು ಬೆಳೆಸಿದಂಥ ಸಂಸ್ಥೆ, ಈ ಸಂಸ್ಥೆಯು ಇನ್ನೂ ಹೆಮ್ಮರವಾಗಿ ಬೆಳೆಯಲೆಂದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಅದೇ ರೀತಿಯಾಗಿ ನಾವು ಎಲ್ಲಿ ಇಲ್ಲಿರುವಂಥ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡೋರಾಗಲಿ, ಕಲಿಯೋರಾಗಲಿ, ಪ್ರತಿಯೊಬ್ಬರು ಬಂದವರು ಹೋಗುವವರು ಎಲ್ಲರೂ ಕೂಡ ನಾವು ಯಾವ ರೀತಿ ಇದೆ ಅಂದರೆ ಆ ಮರದಲ್ಲಿರುವಂಥ ಪ್ರತಿಯೊಂದು ಒಂದಕ್ಕೊಂದು ಅಟ್ಯಾಚ್ಮೆಂಟ್, ಒಂದಕ್ಕೊಂದು ಸಂಪರ್ಕ ಇರುವಂಥವ್ರು. ಯಾರಲ್ಲಿ ನಮ್ಮಲ್ಲಿ ಭೇದ ಭಾವ ಇಲ್ಲ. ನಾನು ಎಷ್ಟೋ ಸಂಸ್ಥೆ ಡ್ಯೂಟಿ ಮಾಡೇನಿ, ಎಷ್ಟೋ ಹಳ್ಳಿಗಳಿಗೆ ಹೋಗೇನಿ, ಎಲ್ಲ ಕಡೆ ದುಡ್ದೇನಿ. ಆದ್ರೆ ಈ ಅಂತ ಇಲ್ಲಿರುವಂಥ ಸಂಸ್ಥೆ ನಾ ಎಲ್ಲಿ ಕಣ್ಣಾರೆ ಕಂಡಿಲ್ಲ. ಯಾಕಂದರೆ ನಾ CNF ಸಂಸ್ಥೆ ಮಾಡೇನಿ ಹಿಂದೆ, ಮತ್ತು ಶಿವಣಿಗಿಗೆ, ಬರಡೋಲ, ಉತ್ನಾಳ ಎಲ್ಲ ಕಡೆ, ಈ ಬಿಜಾಪುರದಾಗೂ 10 ಸಂಸ್ಥೆ ಡ್ಯೂಟಿ ಮಾಡೇನಿ. ಇಲ್ಲಿರುವಂಥ ಸಂಸ್ಥೆ ಇಲ್ಲಿ ಜನರಿಗೆ ನಾವು ಸಂಸ್ಥೆಯಲ್ಲಿ ದುಡಿಯೋರಿಗೆ ಯಾವ ರೀತಿ ಸ್ಕೋಪ್ ಕೊಡ್ತಾರೆ ಅಂತಂದ್ರೆ, ಮೊದಲೇ ಮಾತು ನಾನು ಕೆಲವೊಂದು ಮಾತುಗಳು ಮಾತಾಡ್ತೀನಿ, ಆಮೇಲೆ ನಿಮ್ಮ ಬಗ್ಗೆ ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ನಾವು ಇವರು ಕೆಲ್ಸಕ್ಕೆ ಬಂದಾರಂತ ತಿಳ್ಕೊಂಗಿಲ್ಲ. ಯಾಕಂದ್ರೆ ಇವರು ನಮ್ಮವರು, ನಮ್ಮ ಅಕ್ಕ ತಂಗಿ, ತಮ್ಮ ಅಣ್ಣ, ಅದೇ ರೀತಿಯಾಗಿ ನಮ್ಮ ನಮ್ಮ ಸ್ವಂತ ನೀವು ಏನು ಹೇಳ್ತೀರಿ ಅದೇ ರೀತಿ ರೀ ಮೇಡಮ್, ನೀವು ಹೇಳಿ ಯಾವ ರೀತಿ ಹೇಳ್ತೀರಿ ಸರ್ ಅದೇ ರೀತಿ ಮಾಡಿರಿ. ನಮ್ಗೆ ಪ್ರತಿಯೊಂದಕ್ಕೂ ಅವಕಾಶ ಕೊಡ್ತಾರೆ, ಪ್ರತಿಯೊಂದಕ್ಕೂ ನಮ್ಗೆಲ್ಲರಿಗೂ ಹಚ್ಕೊಂಡು ಒಂದು ನಾವು ಕುಟುಂಬದಲ್ಲಿ ಯಾವ ರೀತಿ ನಮ್ಮ ಮನೆಯಲ್ಲಿ ಭೇದ ಭಾವ ಮಾಡ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ ನಮಗೆ ಭೇದ ಭಾವ ಮಾಡ್ಬೋದು. ಆದರೆ ಇಲ್ಲಿರುವಂಥ ನಾವು ಈ ಖೇಡ್ ಸಂಸ್ಥೆಯಲ್ಲಿರುವಂಥ ಕುಟುಂಬ ನಾವು ಎಂದೂ ಬೇರೆ ಆಗಕ್ಕೆ ಸಾಧ್ಯವೇ ಇಲ್ಲ. ಅದೇ ರೀತಿಯಾಗಿ ಈ ನಮ್ಮ ಸರ್ ಅವರು MS ಖೇಡವರು, ಮಲ್ಲಿಕಾರ್ಜುನ್ ಸರ್ ಅವರು ಹಾಕಿದಂಥ ತಳಪಾಯ ಇದು ಯಾವ ರೀತಿಯಾಗಿದೆ ಅಂದ್ರೆ, ಒಂದು ಬಿಲ್ಡಿಂಗ್ ಕಟ್ಟುವಾಗ, ಒಂದು ಸಂಸ್ಥೆ, ಒಂದು ಯಾವುದೇ ಮನೆಗೆ ಬಿಲ್ಡಿಂಗ್ ಕಟ್ಟುವಾಗ ನಾವು ತಳಪಾಯ ಹಾಕ್ತೀವಿ. ತಳಪಾಯ ಹಾಕುವಾಗ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ತಳಪಾಯ ಹಾಕಿದ್ರೆ ಮುಂದೆ ಅದು ಒಳ್ಳೆ ರೀತಿಯಾಗಿ 10 ಬಿಲ್ಡಿಂಗ್ ಕಟ್ಟಿದರೂ ಕೂಡ ಅವು ಚೆನ್ನಾಗಿ ನಿಂದಿರ್ತದೆ. ಅದೇ ರೀತಿಯಾಗಿ ನಾವು ಇಲ್ಲಿ ಹಾಕಿದಂಥ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು ಆ ತಳಪಾಯವನ್ನು ಹಾಕಿದ್ದಾರೆ. ಅದಕ್ಕೆ ನಮ್ಮ ನಮ್ಮ ನಿಮ್ಮ ಎಲ್ಲರ ಕರ್ತವ್ಯ. ಅದೇ ರೀತಿಯಾಗಿ ವಿನೋದ್ ಸರ್, ಖಜಾಂಚಿಗಳಾದ ವಿನೋದ್ ಸರ್ ಅವರು ಕೂಡ ಹೋರಾಡ್ತಾ ಇದ್ದಾರೆ. ಅವರು ನಿಮಗೆ ಎಲ್ಲ ರೀತಿಯಿಂದ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಗೆ ನನಗೆ ತಿಳಿದ ಮಟ್ಟಿಗೆ ನಾ 7-8 ವರ್ಷ ಆಯ್ತು ನಾ ಬಂದು ಈ ಸಂಸ್ಥೆಯಲ್ಲಿ ನಾ ಕೇಳ್ಕೊಂಡು ಕೇಳ್ಕೊಂಡ ಬಗ್ಗೆ ಅಂದ್ರೆ ಅವರು ಮಾಡುವಂಥ ಶ್ರಮೆಗಳು ಅವ್ರ ಕೈ ಅವನು ಇಲ್ಲಿ ಅಂದರು 1 ರೂಪಾಯಿ 5 ಪೈಸೆ ಅವ್ರಿಗೆ ಏನೂ ಫಾಯ್ದೆ ಇಲ್ಲ. ಆದರೂ ಕೂಡ ಅವರು ನಿಮ್ಮ ಸಂಸ್ಥೆಗಾಗಲಿ, ನಮ್ಮ ಸಂಸ್ಥೆ ಆಗಲಿ, ಪ್ರತಿಯೊಂದು ಸಂಸ್ಥೆಗೆ ಏನೇ ಇರಲಿ, ಜನರ ಕೆಲಸ ಆಗಲಿ, ವೈಯಕ್ತಿಕ ಕೆಲಸ ಆಗಲಿ, ಯಾವುದೇ ಇವ್ರು ಏನೋ ಸಮಸ್ಯೆ ಅವ್ರ ಮುಂದೆ ತೆಗೆದುಕೊಂಡು ಹೋದ್ರೆ ಅವ್ರು ಏನಂತಾರೆ, ಅದಕ್ಕೊಂದು ಪರಿಹಾರ ಕೊಡ್ತಾರೆ. ಅದಕ್ಕೆ ಹಿಂಗೆ ಎಲ್ರಿ ಮೇಡಮ್, ಹಿಂಗೆ ಮಾಡಿರಿ, ಹಿಂಗಿಲ್ಲ ನೀವು ಹಿಂಗೆ ಮಾಡಿರಿ ಅಂತ ಹೇಳ್ಕೊಡ್ತಾರೆ. ಅದೇ ರೀತಿಯಾಗಿ ಈ ಸಂಸ್ಥೆಯು ನೀವು ಇನ್ನೂ ಹೆಚ್ಚಾಗಿ ಬೆಳೀಲಿ. ಈಗ ಯಾವ ರೀತಿಯಾಗಿ ಫೌಂಡೇಶನ್ ಹಾಕಿದ್ದಾರಲ್ಲ, ಇದು ಹೆಚ್ಚೆಚ್ಚಾಗಿ ಅಭಿವೃದ್ಧಿ ಹೊಂದಲಿ. ಮತ್ತು ನಿಮ್ಮ ಅಂಗವಿಕಲರು ನೀವು ವಾರ ಅವಾಗ ಮೀಟಿಂಗ್ ತೊಗೋತಿದ್ರು, ವಾರ ಮೀಟಿಂಗ್ ತೊಗೋಬೇಕು. ಮತ್ತು ಈಗ ಎಷ್ಟೋ ಮೊದಲು ಎಷ್ಟು ಸಂಭ್ರಮದಿಂದ ನೀವು ಕಾರ್ಯಕ್ರಮ ಮಾಡ್ತಿದ್ರಿ. ಅದೇ ರೀತಿಯಾಗಿ ನೀವು ಸಂಭ್ರಮದಿಂದ ಪ್ರತಿ ವರ್ಷ ಕಾರ್ಯಕ್ರಮ ಮಾಡಬೇಕಾಗಿ ನಮ್ಮ ಆಸೆ. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಅಭಿವೃದ್ಧಿ ಹೊಂದಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬರಬೇಕು. ಯಾಕಂದ್ರೆ ನೀವು ಮುಂದೆ ಬಂದ್ರೆ ಈ ಜಗತ್ತು, ಈ ನಾಡು, ಈ ಕನ್ನಡ ದೇಶ, ನಮ್ಮದು ಭಾರತ ದೇಶ ಮುಂದೆ ಬರುತ್ತದೆ. ಯಾಕಂತಂದ್ರೆ ಇಲ್ಲಿ ನೋಡಿ, ನಮ್ಮ ದೇಶದಲ್ಲಿ ಮತ್ತು ನಮ್ಗೆ ಯಾಕೆ ದೇವರು ಈ ರೀತಿ ಇದ್ದಾನಂದ್ರೆ ನಾವು ಅಂಗವಿಕಲರು ಇದ್ದ ಕಾರಣಕ್ಕೆ ನಾವು ಒಂದು ಎಲ್ಲ ಕೈ ಕಾಲು ಕಣ್ಣಿದ್ದವ್ರಿಗಿಂತ ಶ್ರೇಷ್ಠವಾಗಿ ನಾವು ಇರುತ್ತೇವೆ. ಯಾಕಂತಂದ್ರೆ ನಮ್ಮಲ್ಲಿ ಅಷ್ಟು ಬುದ್ಧಿಶಕ್ತಿ ಇರ್ತದೆ. ಅದಕ್ಕಾಗಿ ನೀವು ಯಾವತ್ತೂ ನಾವು ಅಂಗವಿಕಲರು ನಾವು ಕೀಳಾಗಿ ತಿಳಿದುಕೊಳ್ಳಬಾರ್ದು. ಮತ್ತು ಎಲ್ಲರೂ ನೀವು ನಿಮ್ಮ ದೇವರು ಅಷ್ಟು ಬುದ್ಧಿಶಕ್ತಿ ಕೊಟ್ಟಿದ್ದಾನೆ, ಅಷ್ಟು ನೀವು ತ್ಯಾಗಜೀವಿಗಳು. ನಾವು ಒಮ್ಮೊಮ್ಮೆ ಕೈ ಕಾಲಿಲ್ಲಾರ್ದವ್ರು ನಾವು ಬೇಸರ ಮಾಡ್ಕೋತೀವಿ. ಬೆಳಗ್ಗೆ ಏಳೋದಕ್ಕೆ, ನಾವು ವರ್ಕ್ ಮಾಡ್ಕೋದಕ್ಕೆ, ಕೆಲಸ ಮಾಡೋದಕ್ಕೆ ನಾವೆಲ್ಲ ಬೇಸರ ಮಾಡ್ಕೋತೀವಿ. ಆದರೆ ನೀವು ಅದು ಶ್ರಮ ಪಡಂಗಿಲ್ಲ, ಬೇಸರ ಮಾಡ್ಕೋಂಗಿಲ್ಲ. ನೀವೇನು ಮಾಡ್ತೀರಿ, ಅದಕ್ಕಿಂತ ಇನ್ನೂ ಹೆಚ್ಚಾಗಿ ಶ್ರಮ ಪಡ್ತೀರಿ. ನಿಮ್ಮ ದೇಹ ಎಲ್ಲ ಶ್ರಮ ಪಡ್ತದ. ಆದ್ರೆ ನಾವು ನೋಡು, ಕೈ ಕಾಲಿದ್ರೂ ಕೂಡ ನಾವು ಸರಿಯಾಗಿ ನಡೆಯಂಗಿಲ್ಲ. ಆದ್ರೆ ನೀವು ಎಷ್ಟೋ ಇದರಿಂದ, ಎಷ್ಟೋ ಕಷ್ಟದಿಂದ ದೇವರು ನಿಮ್ಗೆ ಒಳ್ಳೆ ಆರೋಗ್ಯವನ್ನು ಕೊಟ್ಟಿರ್ತಾನೆ, ಒಳ್ಳೆ ಇದು ಕೊಟ್ಟಿರ್ತಾನೆ. ಯಾಕಂದ್ರೆ ಒಂದು ರೋಗ, ಒಂದು ರುಜಿನ ಏನೂ ಇರಂಗಿಲ್ಲ. ಅದೇ ರೀತಿಯಾಗಿ ನಾವು ಕೈ ಕಾಲಿದ್ದವ್ರು ನಾವು ಮನೆಯಲ್ಲಿ ಕೂತು ಸಕ್ಕರೆ ರೋಗ, ಆ ರೋಗ, ಈ ರೋಗ ನಾವೆಲ್ಲ ಉತ್ಪತ್ತಿ ಮಾಡ್ಕೋತೀವಿ. ಅದೇ ರೀತಿಯಾಗಿ ನಿಮಗೆ ಕೆಲವೊಂದು ಅಂಗವಿಕಲರಿಗೆ ಕಾನೂನು ಬಗ್ಗೆ ಸಲಹೆಗಳು ಇದ್ದಾವೆ ಮತ್ತು ನಿಮಗೆ ಭಾಳ ಸಹಾಯ ಇದೆ.
ಈ ಕಡೆ ಬರ್ರಿ.
ಅದು ಆನ್.
ಐತೆ.
ಹಲೋ, ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ. ನಾನಂತರೂ ಎಲ್ಲಿ ಮಾತಾಡಿಲ್ಲ, ಇನ್ನೊಂದು ಸ್ವಲ್ಪ ಮಾತಾಡೋಣ ಅದಕ್ಕೆ ನಮಗೆ ಧೈರ್ಯ ಇಲ್ಲ. ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದಕ್ಕೆ ನಾನು ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತೇನೆ. ನಾನು ಮಾತನ್ನು ಮಾತಾಡೋದಕ್ಕೆ ಎಲ್ಲರಿಗೂ ವಂದನೆಗಳು.